ಫಸ್ಟ್ ಆದ್ರೆ ನಿಮ್ಗೆ ಕೇಳ್ತಿದ್ವಿ ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಬರ್ದಿರ ಸ್ವಲ್ಪ ಏನೋ ತಪ್ಪು ಮಾತಾ ಬಿಡಿದೀವಿ ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ಇದೆ ಇಲ್ಲ ನೀವ್ ಈ ಸ್ಪೀಡ್ ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಯಾಕಂದ್ರೆ ನಾವ್ ಹಿಂಗೆ ಲೈವ್ ಅಲ್ಲಿ ಪಿಕ್ಚರ್ ಬಿಡಕ್ ಅಲ್ಲ ಶ್ರೀಕಾಂತ್ ಯಾವ ತರ ಗೊತ್ತಾ ಎಲ್ಲರಿಗೂ ಮಚ್ಚಿ ಮಾಡಿ ಅವರು ಅವ್ರ ಯಾರ ಆದ್ರೆ ಅವ್ರ ಹತ್ರ ಮಾತಾಡ್ತಾರೆ ನೀವ್ ಬರ್ತೀರಾ ನಾವ್ ಬರೋಣ ಅಂದ್ರೆ ಇವ್ರನ್ನ ಫಸ್ಟ್ ಕೇಳ್ತಾರೆ ಸರ್ ನಾವು ಬಂದ್ಬಿಡ್ತೀವಿ ಆಮೇಲೆ ಬನ್ನಿ ಹೌದಾ ಸೊ ಇವ್ರದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ ಆಮೇಲೆ ಅದು ತಪ್ಪು ಅಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ಪಿಚರ್ ಗಳು ಬರ್ಬೇಕಾದ್ರೆ ಒಂದ್ ಗ್ಯಾಪ್ ಇದ್ರೆ ಒಳ್ಳೇದು ನೋಡೋಣ ಇವ್ರ ಅವ್ರಿಗೆ ಕ್ಯಾಪ್ ಕೊಡಿಸ್ತಾರ ಅವ್ರ ಇವ್ರಿಗೆ ಕ್ಯಾಪ್ ಕೊಡಿಸ್ತಾರ ಸತ್ಯಲ್ಲಿ ತಿರುಗಲ್ಲ ಆಗುತ್ತೆ ಅಕ್ಟೋಬರ್ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರು ಸಿನಿಮಾ ಏನ್ ಬರ್ತಾ ಇದೆ ಅಂದ್ರು ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹಾಕಿದೀವಿ ಏನ್ ರಿಲೀಸ್ ಅಂತ ಹೇಳಿದೀವ ನತ್ತೆ ಕಾಗಿ ಆಗ್ತೈತು ಪುರಾಣದ ಕಲ್ಕಿನಾ ಅಥವಾ ಉಪೇಂದ್ರ ಕಲ್ಕಿನಾ ಅಥವಾ ಪ್ರಜಾಕೀಯ ಕಲ್ಕಿನಾ ಕಲ್ಕಿ ಅಂತ ಫಿಕ್ಸ್ ಆಗ್ಬಿಡಿದಿರ ನೀವು ನೋಡಿ ನನಗೆ ನನಗೆ ಐ जस्ट ವಾಟ್ ಟು ಐ ವಾಟ್ ಟು ಟು ಆಸ್ಕ್ ಯು ಐ ವಾಟ್ ಟು ನಿಮ್ಮ ಗನ್ ಸ್ಥಿತಿ ಆದ್ರೂ ಸೈಕಲಾಜಿಕಲ್ ಕಲ್ಕಿ ಈಗ ಮೈಥಾಲಜಿಕಲ್ ಕಲ್ಕಿ ನೋಡಿದಿರ ऑलरेडी ನೋಡಿದಿರಲ್ವಾ

ಖಂಡಿತ ರಿಯಲ್ ಸ್ಟಾರ್ ಅಂತಾರಲ್ಲ ಇವ್ರು ಅನ್ರಿಯಲ್ ಟೆಕ್ನಾಲಜಿ ನಾನು ತೋರಿಸ್ತಾ ಇದ್ದೇನೆ ಇವಾಗ ನೋಡಿ ಈಗ ಅನ್ರಿಯಲ್ ರಿಯಾಲಿಟಿ ತರಬೇಕು ಇವಾಗ ಆ ತರ ಆಗಿದೆ ಇವಾಗ ನಿಜವಾಗ್ಲೂ ಅದೆಲ್ಲ ನಿಮ್ಗೆ ಅದು ತುಂಬಾ ದೊಡ್ಡ ವಿಷಯ ಆದ್ರೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದ್ರೆ ಅನ್ರಿಯಲ್ ಟೆಕ್ನಾಲಜಿ ಏನು ತ್ರೀ ಡಿ ಅಸೆಟ್ಸ್ ಅಂದ್ರೆ ಏನು ಇದು ನಮ್ಗೆ ಹೊಸ ಅನುಭವ ಆಕ್ಚುಲಿ ನಮ್ಗೆ ಯಾಕಂದ್ರೆ ಅವರು ಎಲ್ಲಿ ಓದಿರ ನೀವು ವೈಕೋವರ್ ಅಲ್ಲಿ ಸೊ ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಹೋಗಿ ತರ್ತಾ ಇದ್ದಾರೆ ಇವರು ಒಂದು ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು ನೆಕ್ಸ್ಟ್ ಬರೀ ರೂಮಲ್ಲಿ ಕುತ್ಕೊಂಡು ಅವ್ರ ಜೊತೆ ಒಂದು ಸಿನಿಮಾ ಮಾಡಿಕೊಡ್ತೀನಿ ನೀವು ಶೂಟಿಂಗೇ ಇರಲ್ಲ ಒಂದು ಹತ್ತು ಪರ್ಸೆಂಟ್ ಶೂಟಿಂಗ್ ಇವಾಗ ಫಿಕ್ಸ್ ಬರೀ ರೂಮಲ್ಲೇ ಬೀಳೋಣ ನಾನು ಅವರು ಇದ್ರೆ ಸಾಕು ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ ಮೈಸೂರಿನ ಹೃದಯ ಭಾಗದಲ್ಲಿ ನಿಮ್ಮ ಕನಸಿನ ಪ್ರಾಪರ್ಟೀಸ್ ಪಡೆಯಿರಿ ಕೌಶಲ್ಯದಿಂದ ಕಟ್ಟಡ ನಿರ್ಮಿಸುವುದಕ್ಕೆ ಅಭಿಷ್ಟ ಆಸಕ್ತಿ ಮತ್ತು ಪರಿಪೂರ್ಣ ಜ್ಞಾನ ಅವಶ್ಯಕ ನಮ್ಮ ಸೇವೆಗಳಲ್ಲಿ ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ನಿರ್ಮಾಣ ನಿರ್ಮಿತ ಆಸ್ತಿಗಳನ್ನು ಮಾರಾಟ ಮಾಡುವುದು ವಿನ್ಯಾಸದ ಕೆಲಸಗಳು ಮತ್ತು ಯೋಜನೆ ವಾಸ್ತುಶಿಲ್ಪ ಸೇವೆಗಳು ತ್ರೀಡಿ ವಾಕ್ ಬುಕ್ ಮಾಡಲು ಸಂಪರ್ಕಿಸಿ ನಂಬರ್ ನೂರ ಮೂವತ್ತೆಂಟು ಮೊದಲ ಮಹಡಿ ಮೊದಲ ಮುಖ್ಯರಸ್ತೆ ಎಂಡ್ಎಫ್ ಬ್ಲಾಕ್ ರಾಮಕೃಷ್ಣ ನಗರ ಮೈಸೂರು